ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಸುಂದರವಾದ ಮನೆಯ ಹೋಮ್ ಟೂರನ್ನು ತೋರಿಸ್ತಾ ಇದ್ದೀನಿ. ಮನೆ ಮುಂದೆ ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ಇದು ಹೊಸ ಬಡಾವಣೆ, ಇತ್ತೀಚೆಗೆ ಆಗಿರೋದು. ಮನೆ ಸೈಟ್ ಇದ್ದಿದ್ದು ತರ್ಟಿ ಇಂಟು ಫಾರ್ಟಿ ಫೈವ್. ಇವ್ರು ತಗೊಂಡಾಗ ಹದಿನೇಳು ಲಕ್ಷ ಆಗಿತ್ತಂತೆ, ಇವಾಗ ಇಪ್ಪತ್ತೈದು ಲಕ್ಷ ಆಗುತ್ತಂತೆ. ಮನೆ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಮನೆ ಮುಂದೆ ವಾತಾವರಣ ಅಂತೂ ಸೂಪರಾಗಿದೆ. ಇದು ನನ್ನ ಮಗಳು ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಬಬಿತಾ ಅಂತ, ಅವ್ರ ಮನೆ ಗೃಹ ಪ್ರವೇಶ. ಆದರೆ ಗೃಹ ಪ್ರವೇಶದ ದಿನ ನಾನು ಬರೋದಕ್ಕಾಗಲಿಲ್ಲ. ನಮ್ಮ ಚಿಕ್ಕಪ್ಪನ ಮಗಳು ಗೃಹ ಪ್ರವೇಶ ಇತ್ತು. ಇವತ್ತು ಬಂದಿದ್ದೀನಿ, ಅಂದರೆ ಗೃಹ ಪ್ರವೇಶ ಆದ ಮೂರು ದಿನಕ್ಕೆ ಬಂದಿದ್ದೀನಿ. ಮನೆ ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ಮನೆ ಮಾಡೋದಕ್ಕೆ ಖರ್ಚು ಹೆಚ್ಚು ಕಡಿಮೆ ಐವತ್ತು ಲಕ್ಷ ಆಗಿದೆಯಂತೆ, ಗೃಹ ಪ್ರವೇಶವನ್ನು ಸೇರಿ. ಒಂದು ಗೇಟು ಬಾಡಿಗೆ ಮನೆಯವ್ರು ಬಂದರೆ ಅಂತ ಮಾಡಿಸ್ಕೊಂಡಿದ್ದಾರೆ, ಮತ್ತೊಂದು ಗೇಟು ಇವ್ರು ಮಾಡಿಸ್ಕೊಂಡಿದ್ದಾರೆ. ಇಲ್ಲಿ ಸಂಪ್ ಮಾಡಿಸ್ಕೊಂಡಿದ್ದಾರೆ, ಮತ್ತು ಬೋರ್ ಕೂಡ ತೆಗ್ಸಿದ್ದಾರೆ. ಈ ಕಡೆ ಇರೋದು ಬೋರು. ಸ್ಟ್ರೈಟಾಗಿ ಒಂದು ಇಂಡಿಯನ್ ಬಾತ್ರೂಮ್ ಮಾಡಿಸ್ಕೊಂಡಿದ್ದಾರೆ. ಪಾತ್ರೆ ಗೀತ್ರೆ ಎಲ್ಲ ತೊಳೆಯೋದಕ್ಕೆ ಇಲ್ಲಿ ಕಾರ್ನರಲ್ಲಿ ಮಾಡ್ಕೊಂಡಿದ್ದಾರೆ. ಇವ್ರಿಗೂ ಕೂಡ ನಮ್ಮ ಹಾಗೆ ಇಬ್ಬರು ಹೆಣ್ಮಕ್ಳು. ಇವ್ರಿಗೆ ರಾಘವೇಂದ್ರ ಸ್ವಾಮಿಗಳಂದರೆ ತುಂಬ ಭಕ್ತಿ, ಆದ್ದರಿಂದ ಮನೆ ಹೆಸರನ್ನು ಶ್ರೀ ರಾಯರ ನಿಲಯ ಅಂತ ಇಟ್ಕೊಂಡಿದ್ದಾರೆ. ಹೆಸರನ್ನು ಕೇಳ್ತಿದ್ರೆ ಮನಸ್ಸಲ್ಲಿ ಹೇಗೆ ಭಕ್ತಿ ಮೂಡ್ತಿದೆ ಅಲ್ವಾ? ಬಾಗಿಲು ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಸಿಟಿಗಳಲ್ಲಿ ಕಾರ್ನರ್ ಸೈಟ್ ಸಿಗೋದಕ್ಕೆ ತುಂಬಾ ಪುಣ್ಯ ಮಾಡಿರಬೇಕು. ಇವ್ರ ಸೈಟ್ ಅಂತೂ ತುಂಬಾ ಚೆನ್ನಾಗಿದೆ. ಮನೆ ಮುಂದೆನೇ ರೋಡ್ ಇದೆ, ಮತ್ತು ಮೇನ್ ರೋಡ್ ಕೂಡ ಪಕ್ಕನೇ ಇದೆ. ಇವರು ಪಿ ಒ ಪಿಯನ್ನು ತುಂಬ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ. ಇದು ಗಾರಿನಲ್ಲೇ ಮಾಡಿಸ್ಕೊಂಡಿರೋದು, ವುಡ್ಡಲ್ಲಿ ಮಾಡಿಸ್ಕೊಂಡಿರೋದಲ್ಲ. ವುಡ್ಡಲ್ಲಿ ಮಾಡಿಸ್ಕೊಂಡ್ರೆ ಆಯಸ್ ಸ್ವಲ್ಪ ಕಡಿಮೆ, ಅಂದರೆ ಬಾಳಿಕೆ ಸ್ವಲ್ಪ ಕಡಿಮೆ ಬರುತ್ತೆ. ಇದ್ರಲ್ಲಿ ಮಾಡಿಸ್ಕೊಂಡು, ಗಾರೆನಲ್ಲಿ ಮಾಡಿಸ್ಕೊಂಡಿರೋದ್ರಿಂದ ಬಾಳಿಕೆ ಜಾಸ್ತಿ ಬರುತ್ತೆ. ನೋಡಿ, ಅಡುಗೆ ಮನೆಗೆ ಎಷ್ಟು ಯುನಿಕ್ಕಾಗಿ ಮಾಡಿಸ್ಕೊಂಡಿದ್ದಾರೆ ಅಂತ. ಇವ್ರದ್ದು ಸಹ ಓಪನ್ ಕಿಚನ್ ಇದೆ, ಮತ್ತು ಇಟಾಲಿಯನ್ ಕಿಚನ್ ಮಾಡಿಸ್ಕೊಂಡಿದ್ದಾರೆ. ಎಲ್ಲ ಡ್ರಾಯರ್ಸ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ನಾನು ಎಲ್ಲ ಡ್ರಾಯರು ಓಪನ್ ಮಾಡೋದಕ್ಕೆ ಹೋಗಲಿಲ್ಲ, ಒಂದೆರಡು ಡ್ರಾಯರ್ ಓಪನ್ ಮಾಡಿದ್ದೀನಿ ನೋಡಿ. ಇಲ್ಲಿ ಚಿಮ್ನಿ ಮಾಡಿಸ್ಕೊಳ್ಳೋಕ್ಕೆ ಸ್ಪೇಸ್ ಬಿಟ್ಕೊಂಡಿದ್ದಾರೆ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಡಿಸೈನ್ ಇರುತ್ತೆ. ಇವ್ರ ಮನೆ ಡಿಸೈನ್ ಕೂಡ ನಂಗೆ ಇಷ್ಟ ಆಯಿತು. ಇಲ್ಲಿ ನೋಡಿ, ಒಂದೆರಡು ಡ್ರಾಯರ್ಸ್ ಅಷ್ಟೇ ನಾನು ತೆಗೆದು ತೋರಿಸಿದ್ದು, ಇನ್ನು ಮಿಕ್ಕಿದೆಲ್ಲ ತೆಗಿಯೋದಕ್ಕೆ ಹೋಗಲಿಲ್ಲ, ಅಂದರೆ ಸಮಯ ಇರಲಿಲ್ಲ. ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಅಂತ ಹೇಳಿದೆ ಅಲ್ವಾ, ಅದು ಸಪ್ರೇಟಾಗಿ ವೀಡಿಯೋ ಹಾಕಿದ್ದೀನಿ ನೋಡಿ. ಹಾಗೆ ಪಕ್ಕ ಬಂದರೆ ಇಲ್ಲೊಂದು ರೂಮ್ ಇದೆ. ರೂಮ್ಗೂ ಕೂಡ ಎಲ್ಲ ಕಬೋರ್ಡ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ವಾರ್ಡ್ರೋಬ್ ಪಕ್ಕನೇ ಡ್ರೆಸ್ಸಿಂಗ್ ಟೇಬಲ್ ಕೂಡ ಮಾಡಿಸ್ಕೊಂಡಿದ್ದಾರೆ. ಹಾಗೆ ಹೊರಗಡೆ ಬಂದರೆ ಹಾಲ್ ಸಿಗುತ್ತೆ. ಹಾಲಿಂದ ಹಾಲಲ್ಲೇ ದೇವ್ರ ಮನೆ ಇದೆ. ದೇವ್ರ ಮನೆ ಕೂಡ ತುಂಬಾ ಚೆನ್ನಾಗಿದೆ. ದೇವ್ರ ಮನೆ ಪಿ ಒ ಪಿ ನನಗೆ ತುಂಬ ಇಷ್ಟ ಆಯಿತು. ಇವರು ತಾರಸಿ ಲೆವೆಲ್ಗೆ ದೇವ್ರ ಮನೆಯನ್ನು ಎತ್ತಿದಾರಂತೆ. ಅಂದರೆ ಜಾಗ ಬಿಟ್ಟಿಲ್ಲ, ಸ್ಪೇಸ್ ಬಿಟ್ಟಿಲ್ಲ. ಯಾಕಂತ ಹೇಳಿದ್ರೆ ದೇವ್ರ ಮನೆ ಮೇಲೆ ಏನೂ ಇಡಬಾರ್ದು, ಭಾರವಾಗಿರೋ ವಸ್ತು ಅಂತಾರಲ್ವ. ಸೊ ಅದರಿಂದಾಗಿ ಇವರು ದೇವ್ರ ಮನೆಯನ್ನು ಫುಲ್ಲು ತಾರಸಿ ಲೆವೆಲ್ಗೆ ಎತ್ ಲೆವೆಲ್ವರೆಗೂ ಕಟ್ಟಿದ್ದಾರೆ. ಅಲ್ಲಿಂದ ಕೆಳಗಡೆವರೆಗೂ ಪಿ ಒ ಪಿ ಮಾಡಿಸಿದ್ದಾರೆ. ಇಲ್ಲಿ ನಿಮಗೆ ವಿಡಿಯೋದಲ್ಲಿ ಕಾಣಿಸಿಲ್ಲ, ಬಟ್ ಇದು ಸ್ಟೆಪ್ ಬೈ ಸ್ಟೆಪ್ ಇದೆ. ಮೂರು ಸ್ಟೆಪ್ ನಾಲ್ಕು ಸ್ಟೆಪ್ ಇದೆ. ಇವ್ರು ನೋಡಿ ರಾಘವೇಂದ್ರನ ಭಕ್ತರ ಆಗಿರೋದ್ರಿಂದ ರಾಘವೇಂದ್ರನ ಫೋಟೋ ಇದೆ. ಮತ್ತು ಲಕ್ಷ್ಮೀ ಕೂರಿಸಿ ಇವಾಗ ಮೂರು ದಿನ ಆಗಿದೆಲ್ಲ, ಇವತ್ತು ತೆಗಿತಾರೆ. ದೇವರನ್ನ ಸಹ ಇವತ್ತು ತೆಗೆದಿದ್ರಂತೆ. ನಾನು ಸ್ವಲ್ಪ ಬೇಗ ಬಂದಿದ್ದರೆ ಅದನ್ನು ಕೂಡ ವಿಡಿಯೋ ಮಾಡ್ಕೋಬಹುದಾಗಿತ್ತು. ದೇವರನ್ನು ತುಂಬ ಚೆನ್ನಾಗಿ ಕೂರಿಸಿದ್ರು. ಲಾಸ್ಟಲ್ಲಿ ಒಂದು ಫೋಟೋ ಹಾಕ್ತೀನಿ ಹೇಗೆ ಕೂರಿಸಿದ್ರಂತ. ಹಾಗೆ ದೇವ್ರ ಮನೆ ಪಕ್ಕ ಈ ಸೈಡ್ ಬಂದರೆ ಇಲ್ಲಿ ವಾಶ್ ಬೇಷನ್ ಇಟ್ಟಿದ್ದಾರೆ. ಬಚ್ಚಲು ಮನೆ ಮೇಲ್ ಕೂಡ ಕಬೋರ್ಡೆಲ್ಲ ಹಾಕಿ ಕವರ್ ಮಾಡಿದ್ದಾರೆ. ಈ ಕಡೆ ಒಂದು ಬಾಗಿಲಿದೆ. ಆ ಬಾಗಿಲು ಏನಕ್ಕೆ ಅಂತ ಹೇಳಿದ್ರೆ ಈ ಕಡೆ ಕಾರ್ನರ್ ಇದೆ ಅಲ್ವಾ, ಅಲ್ಲೆಲ್ಲ ಓಡಾಡೋದಕ್ಕೆ. ಮತ್ತು ಇಂಡಿಯನ್ ಬಾತ್ರೂಮ್ ಮಾಡಿದ್ದಾರೆ ಅಂದೆ ಅಲ್ವಾ, ಅಲ್ಲಿಗೂ ಕೂಡ ಹೋಗಬಹುದು ಈ ಬಾಗಿಲಿಂದ. ಇವಾಗ ನಾನು ನಿಮಗೆ ಬಚ್ಚಲು ಮನೆಯನ್ನು ತೋರಿಸ್ತೀನಿ ಬನ್ನಿ. ಬಚ್ಚಲು ಮನೆಯಲ್ಲಿ ನಾನು ಯಾವಾಗಲೂ ಹೇಳೋ ಹಾಗೆ ಕಡಾಯವನ್ನು ಊತಿಸ್ಕೊಂಡಿದ್ದಾರೆ ಇವರು. ಕಡಾಯ ಇರಲೇಬೇಕು, ಹೆಣ್ಮಕ್ಳಿರೋ ಮನೇಲಂತೂ ಕಡಾಯ ಇರಲೇಬೇಕು. ನಾನು ಮಾಡ್ಕೊಳ್ದೆ ತಪ್ಪು ಮಾಡಿದೆ ಅಂತ ನನಗೆ ಅನ್ನಿಸ್ತಿರುತ್ತೆ. ಯಾಕಂದರೆ ಅವ್ರು ಬಾಣಂತಿಯರಾದಾಗ ಅಥವಾ ಚಳಿಗಾಲ ಇದ್ದಾಗ, ಮಳೆಗಾಲ ಇದ್ದಾಗ ಸೋಲಾರ್ ನೀರು ಸಾಕಾಗೋದಿಲ್ಲ. ಸೊ ಅದರಿಂದಾಗಿ ಇರಲೇಬೇಕು. ಹಾಗೆ ಈ ಕಡೆ ಬಂದರೆ ಹಾಲಿಂದ ಹಿಂದೆಗಡೆ ಇಲ್ಲೊಂದು ಡ್ರಾಯರ್ ಮಾಡಿಸ್ಕೊಂಡಿದ್ದಾರೆ. ಇಲ್ಲಿ ಏನು ಬೇಕು ಅದನ್ನೆಲ್ಲ ಇಟ್ಕೋಬಹುದು. ಈ ಕಡೆ ಬಚ್ಚಲು ಮನೆ ಪಕ್ಕ ಈ ಕಡೆ ಇನ್ನೊಂದು ರೂಮ್ ಇದೆ, ದೇವ್ರ ಮನೆ ಪಕ್ಕನೇ ಬರುತ್ತೆ ಇದು ಕೂಡ. ಇಲ್ಲೂ ಕೂಡ ಡ್ರಾಯರ್ಸ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಮನೆಗೆ ಹೋಗುವಷ್ಟರಲ್ಲಿ ಎಲ್ಲ ಫಿನಿಶಿಂಗ್ ಮಾಡಿಸ್ಕೊಂಡು ಹೋದರೆ ಒಳ್ಳೆಯದು ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಇಲ್ಲೊಂದು ಬಚ್ಚಲು ಮನೆ ಮಾಡ್ಕೊಂಡಿದ್ದಾರೆ. ರೂಮ್ಗೆ ಅಟ್ಯಾಚ್ ಆಗಿದೆ, ಅಟ್ಯಾಚ್ ಬಾತ್ರೂಮ್ ಇದೆ. ಇಲ್ಲೊಂದು ವೆಸ್ಟರ್ನ್ ಬಾತ್ರೂಮ್ ಇದೆ. ಇಲ್ಲಿಗೆ ಕಡಾಯ ಇಲ್ಲ, ಅಲ್ಲೊಂದು ಕಡಾಯ ಇದೆ ಅಲ್ವಾ, ಅದು ಸಾಕು. ಇದು ರೂಮಿಗೆ ಅಟ್ಯಾಚ್ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಮನೆ ಮಾಡ್ಕೊಂಡಿದ್ದಾರೆ. ನಾನು ಹಾಗೂ ಕೇಳಿದೆ, ಇದು ಪ್ಲ್ಯಾನ್ ಮಾಡಿಸಿ ಮಾಡಿಸಿದ ಮನೆ ಅಂತ. ಇದು ಪ್ಲ್ಯಾನ್ ಮಾಡಿ ಮಾಡಿಸಿದಲ್ವಂತೆ, ಗಾರೆ ಕೆಲಸದವರೇ ಮಾಡಿರೋದಂತೆ. ನೋಡಿ ಪಿ ಒ ಪಿ ಎಷ್ಟು ಚೆನ್ನಾಗಿದೆ ಅಂತ. ನಾನಿವಾಗ ಕೆಳಗಡೆ ಮನೆ ತೋರಿಸ್ದೆ, ಬನ್ನಿ ಮೇಲ್ಗಡೆ ಏನಿದೆ ಅಂತ ತೋರಿಸ್ತೀನಿ. ಆ ಮೇಲಂತರ ನನಗೆ ತುಂಬ ಖುಷಿ ಆಯಿತು, ತುಂಬ ಇಷ್ಟ ಆಯಿತು. ಯಾಕಂತ ಹೇಳಿದ್ರೆ ಕೆಳಗಡೆಯಿಂದ ತೋ ನೋಡಿದಾಗ ನಿಮಗೆ ಹಂಚಿನ ಮನೆ ಕಾಣಿಸ್ತಲ್ವ. ಎಲ್ಲರೂ ಶೀಟ್ ಹಾಕ್ಕೊತಾರೆ, ಮೇಲ್ಗಡೆ ತಾರಸಿ ಒಣಗಿಬಿಡುತ್ತೆ ಅಂತ. ಆದರೆ ಇವರು ಹಂಚು ಹಾಕ್ಕೊಂಡಿದ್ದಾರೆ. ಓ, ಸುತ್ತಮುತ್ತ ಸೀನರಿ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಇವರು ಟೈಲ್ಸ್ನ ಮೇಲ್ಗಡೆಗೆ ಉಡ್ ಥರ ಹಾಕ್ಸ್ಕೊಂಡಿದ್ದಾರೆ. ಮರದ ಥರ ಕಾಣಿಸ್ತಿದೆ, ಆದರೆ ಮರ ಅಲ್ಲ ಅದು, ವೆಟ್ರಿಫೈಡ್ ಟೈಲ್ಸ್ ಏನೇ ಅದು. ಇದನ್ನ ನೋಡ್ತಿದ್ರೆ ನಮ್ಮ ಹಳೆಯ ಕಾಲದಲ್ಲಿ ಅಟ್ಟ ಬರ್ತಿತ್ತಲ್ವ, ಹಾಗೆ ಅನ್ನಿಸ್ತಿತ್ತು. ಇಲ್ಲಿ ನೋಡಿ, ಫುಲ್ಲು ಹಂಚಲ್ಲೇ ಮಾಡಿಸಿದ್ದಾರೆ.
ನಾವು ಹಂಚು ಅಂತೀವಿ, ಹೆಂಚಿನ ಮನೆ. ಇವ್ರ ಪಾಪ ಇನ್ನೂ ಕೆಳಗಡೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿಲ್ಲ, ಅದಕ್ಕೆ ಮೇಲ್ಗಡೆ ಗ್ಯಾಸ್ ಇಟ್ಕೊಂಡು ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಇದೊಂಥರ ನಮ್ಮ ಹಳೇ ಸಂಸ್ಕೃತಿಯನ್ನು ರೀಕ್ರಿಯೇಟ್ ಮಾಡ್ದಂಗಿದೆ. ಇಲ್ಲಿ ನೋಡಿ, ಇಲ್ಲಿ ಲ್ಯಾಂಟರ್ನ್ಗಳನ್ನ ಇಟ್ಕೊಂಡಿದ್ದಾರೆ. ಸುತ್ತ ಎಲ್ಲ ಸುಮಾರು ಹಾಕೊಂಡಿದ್ದಾರೆ, ಒಂದು ಏಳೆಂಟು ಇದೆ ಅಂತ ಅನಿಸುತ್ತೆ. ರಾತ್ರಿ ಹೊತ್ತು ಲೈಟ್ ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತಂತೆ. ನನಗೆ ಈ ಕಾನ್ಸೆಪ್ಟ್ ತುಂಬಾ ಇಷ್ಟ ಆಯಿತು. ರಾತ್ರಿ ಹೊತ್ತು ಸುತ್ತ ಇದೆಲ್ಲ ಲೈಟ್ ಹಾಕ್ಕೊಂಡು ಮಧ್ಯದಲ್ಲಿ ಕುತ್ಕೊಂಡು ಇಡೀ ಫ್ಯಾಮಿಲಿ ಊಟ ಮಾಡ್ತಿದ್ರೆ ಮೂನ್ ಲೈಟ್ ಡಿನ್ನರ್ ಥರ ಚೆನ್ನಾಗಿರುತ್ತೆ. ಯಾಕೆಂದರೆ ಸುತ್ತ ಪ್ರಕೃತಿ ಚೆನ್ನಾಗಿರೋದ್ರಿಂದ ತುಂಬ ಚೆನ್ನಾಗಿ ಗಾಳಿ ಬೀಸುತ್ತೆ. ಇಲ್ಲಿ ಬಾಡಿಗೆ ಕೊಡೋದಕ್ಕೆ ಅಂತ ಒಂದು ಮನೆ ಮಾಡಿದ್ದಾರೆ. ಈ ಮನೆಯೂ ಕೂಡ ತುಂಬಾ ದೊಡ್ಡದಾಗಿದೆ, ತುಂಬ ಚಿಕ್ಕದು ಅಂತೇನು ಅನಿಸಲ್ಲ. ಸಾಕು, ನಾಲ್ಕು ಜನ ಇದ್ದರೆ ಆರಾಮಾಗಿ ಸಾಕಾಗುತ್ತೆ, ನಾಲ್ಕು ಜನ ಇರೋ ಫ್ಯಾಮ್ಲಿಗೆ ಸಾಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ವಾಶ್ ಬೇಷನ್ ಇದೆ, ಜೊತೆಗೆ ಅಡುಗೆ ಮನೆಗೆ ಕೂಡ ಇಲ್ಲೂ ಡ್ರಯರ್ಸ್ ಮಾಡಿಸಿದ್ದಾರೆ. ಇಲ್ಲೊಂದು ಎರಡು ಮೂರು ಸ್ಟೆಪ್ಪು ಎಮರ್ಜೆನ್ಸಿ ಚಿಕ್ಕ ಚಿಕ್ಕ ಬಾಕ್ಸ್ಗಳಲ್ಲಿ ಕಾಳು ಗೀಳು ಎಮರ್ಜೆನ್ಸಿ ಏನಾದರೂ ಬೇಕಾದರೆ ಇಟ್ಕೊಳ್ಳೋದಕ್ಕೆ ಅಂತ ಒಂದು ಮೂರು ಸ್ಟೆಪ್ ಕೂಡ ಮಾಡಿಸಿದ್ದಾರೆ. ಅದಾದಮೇಲೆ ಇಲ್ಲೊಂದು ಪಕ್ಕ ರೂಮ್ ಕೂಡ ದೊಡ್ಡದಾಗಿದೆ. ಈ ರೂಮ್ಗೂ ಕೂಡ ವಾರ್ಡ್ರೋಬ್ಸ್ ಎಲ್ಲ ಮಾಡಿಸಿದ್ದಾರೆ. ವಾರ್ಡ್ರೋಬ್ ಜೊತೆಗೆ ಡ್ರೆಸ್ಸಿಂಗ್ ಟೇಬಲ್ ಕೂಡ ಮಾಡಿಸಿದ್ದಾರೆ. ಈ ಡ್ರೆಸ್ಸಿಂಗ್ ಟೇಬಲ್ನಲ್ಲಿ ಹಾಗೆ ನಾನು ಗ್ಲಾಸ್ ಓಪನ್ ಮಾಡಿ ನೋಡಿದೆ, ಅಲ್ಲೂ ಕೂಡ ಏನಾದರೂ ಥಿಂಗ್ಸ್ ಇಟ್ಕೋಬಹುದು. ಅಕ್ಕಪಕ್ಕ ತುಂಬಾ ಮನೆಗಳಾಗಿವೆ. ಇವ್ರ ಮನೆ ನೋಡಿದಾಗ ನಿಜವಾಗ್ಲೂ ನನಗೂ ಇಲ್ಲೇ ಒಂದು ಸೈಟ್ ತೊಗೊಂಡು ಮನೆ ಮಾಡ್ಕೋಬಹುದಾಯಿತು ಅಂತ ಅನ್ನಿಸ್ತಿತ್ತು. ಅದೆಲ್ಲ ನಮ್ಮ ಕೈಲಂತೂ ಆಗಲ್ಲ. ನಮ್ಮ ಮಕ್ಳುಗಳೇನಾದರೂ ಒಳ್ಳೆ ಕೆಲ್ಸಕ್ಕೆ ಸೇರಿ ಮಾಡಿಕೊಂಡ್ರೆ ಮಾಡ್ಕೊಳ್ಳಿ ಅಷ್ಟೆ. ಅಲ್ಲೇ ಹಾಗೆ ಹೊರಗಡೆ ಬಂದರೆ ಇಲ್ಲಿ ನೋಡಿ, ಇಲ್ಲೊಂದು ಕಾರ್ನರಲ್ಲಿ ಡ್ರೈಯರ್ಸ್ ಮಾಡಿಸಿದ್ದಾರೆ ಮತ್ತು ಬಚ್ಚಲು ಮನೆ ಮೇಲೆ ಅಟ್ಟ ಮಾಡಿಸ್ಕೊಂಡಿದ್ದಾರೆ. ಇದು ಕೂಡ ಬಚ್ಚಲು ಮನೆಗೆ ಅಟ್ಯಾಚ್ ಬಾತ್ರೂಮ್ ಇದೆ. ನಾನು ಮೇಲ್ಗಡೆ ಸ್ಟೆಪ್ಪಿಗೆ ಹೋಗಲಿಲ್ಲ, ಅಲ್ಲಿ ಸೋಲಾರು ಟ್ಯಾಂಕ್ ಎಲ್ಲ ಇದೆಯಂತೆ. ಇವರು ಕೂಡ ಹೇಳ್ತಿದ್ರು ಹೆಣ್ಮಕ್ಳು ಇರೋರ್ಗೆ ಯಾಕೆ ಮನೆ ಅಂತ ಕೇಳ್ತಿದ್ರಂತ. ಸೇಮ್ ನಮಗೂ ಕೂಡ ಅದೇ ಪ್ರಶ್ನೆ. ನಾವು ಮನೆ ಮಾಡುವಾಗಲೂ ಕೂಡ ಹೆಣ್ಮಕ್ಳು ಇರೋರ್ಗೆ ಏನಕ್ಕೆ ಮನೆ ಅಂತ, ಯಾಕೆ ಹೆಣ್ಮಕ್ಳು ಇರೋರ್ಗೆ ಮನೆಯೇ ಬೇಡವಾ? ಅದೇನು ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಭೇದ ಭಾವ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ನನಗೆ ಈ ಲ್ಯಾಂಟರ್ನ್ ತುಂಬಾ ಇಷ್ಟ ಆಯಿತು, ಅದಕ್ಕೆ ಮತ್ತೊಂದು ಸಲ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಹಲವಾರು ಮನೆಗಳ ವೀಡಿಯೋಸ್ ಪ್ಲೇ ಲಿಸ್ಟಲ್ಲಿದೆ ನೋಡಿ, ಹೋಮ್ ಟೂರ್ ಅಂತ ಪ್ಲೇ ಲಿಸ್ಟ್ ಮಾಡಿದ್ದೀನಿ, ಅದರಲ್ಲಿದೆ ನೋಡಿ. ನಾನು ನಿಜವಾಗ್ಲೂ ಇದನ್ನು ಗ್ರಾನೈಟ್ ಅಂತಲೇ ಅಂದ್ಕೊಂಡಿರೋದು, ಅವ್ರನ್ನ ಕೇಳಿದ ಮೇಲೆ ಗೊತ್ತಾಗಿದ್ದು ಇದು ವೆಟ್ರಿಫೈಡ್ ಟೈಲ್ಸ್ ಏನೇ, ಗ್ರಾನೈಟ್ ಅಲ್ಲ. ನೋಡಿದ್ರೆ ಸೇಮ್ ಟು ಸೇಮ್ ಗ್ರಾನೈಟ್ ಥರನೇ ಕಾಣಿಸ್ತಿದೆ. ನನಗಂತೂ ಕಂಡು ಹಿಡಿಯೋದಕ್ಕಾಗಲೇ ಇಲ್ಲ. ಇಲ್ಲಿ ನೋಡಿ, ಹೊರಗಡೆ ಇವರು ಎರಡು ಹೋಲ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಆ ಮೇಲಿಂದ ಬಂದ ನೀರು ಈ ಕಡೆಯಿಂದ ಬಂದ ನೀರೆಲ್ಲ ಚರಂಡಿ ಒಳಗಡೆ ಹೋಗ್ಬಿಡಲಿ ಅಂತ. ಹಳ್ಳಿ ಕಡೆ ಈ ವಿಚಾರಕ್ಕೆ ಎಷ್ಟೋ ಜಗಳ ಆಗ್ತಿರುತ್ತೆ, ಚರಂಡಿಗೆ ಹೋಗ್ತಿಲ್ಲ, ನಮ್ಮನೆ ಬಾಗ್ಲಿಗೆ ನೀರು ಬರ್ತಿದೆ ಅಂತ. ಎಷ್ಟು ಬುದ್ಧಿವಂತರು ನೋಡಿ, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತ. ಮತ್ತೊಂದು ಸಲ ಈ ಸೈಡಿಂದ ನಿಮಗೆ ಮನೆಯನ್ನು ತೋರಿಸ್ತಾ ಇದ್ದೀನಿ. ನಾನು ನಿಮ್ಗೆ ಹೇಳಿದ್ದೆ ದೇವರನ್ನ ಹೇಗೆ ಪೂಜಿಸಿದ್ದಾರೆ ಅಂತ ತೋರಿಸ್ತೀನಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಪೂಜಿಸಿದ್ದಾರೆ. ಈ ಮನೆಯ ಪುಟ್ಟ ಫ್ಯಾಮಿಲಿ ಇದೆ, ಇಬ್ಬರು ಮುದ್ದಾದ ಹೆಣ್ಮಕ್ಳ ಜೊತೆಗಿದ್ದಾರೆ.